ಪ್ರೀತಿ ಕುರುಡು, ಪ್ರೀತಿ ಮಾಯೆ, ಪ್ರೀತಿಗೆ ವಯಸ್ಸು ಜಾತಿ ಧರ್ಮದ ಹಂಗಿಲ್ಲ ಎಂದು ಹೇಳ್ತಾರೆ. ಜೊತೆಗೆ ಪ್ರೀತಿಯಲ್ಲಿ ಬಿದ್ರೆ ಯಾರು ಲೆಕ್ಕಕ್ಕಿಲ್ಲ ಅಂತ ಕೂಡ ಹೇಳ್ತಾರೆ. ಆದ್ರೆ ಇಲ್ಲೊಂದು ಘಟನೆಯಲ್ಲಿ ಗಂಡನು ಲೆಕ್ಕಕ್ಕಿಲ್ಲ ಎನ್ನುವಂತಾಗಿದೆ. ಹೌದು, ಪ್ರೀತಿಯಲ್ಲಿ ಬಿದ್ದ ಪತ್ನಿಗೆ ಇಲ್ಲಿ ಗಂಡನಿಗೂ ಲೆಕ್ಕಕ್ಕಿಲ್ಲದಂತಾಗಿದೆ. ವಿವಾಹದ ಬಳಿಕವೂ ಮಹಿಳೆ ಮತ್ತೊಬ್ಬನನ್ನ ಪ್ರೀತಿಸಿ ಆತನೂ ಬೇಕು, ಗಂಡನೂ ಬೇಕು, ಮಕ್ಕಳು ಬೇಕು ಎಂದು ರಂಪಾಟ ಮಾಡಿರುವ ವಿಚಿತ್ರ ಘಟನೆ ಇದು. ಆಕೆ ಮದುವೆಯಾದ ಮೇಲೆ ಬರೋಬ್ಬರಿ 10 ವರ್ಷದ ಯುವಕನೊಬ್ಬನನ್ನ ಪ್ರೀತಿಸಿ ಈಗ ಆತನ ಜೊತೆಗಿರಲು ಗಂಡನನ್ನ ಒಪ್ಪಿಸಲು ಮುಂದಾಗಿ ಹೈಡ್ರಾಮಾ ಸೃಷ್ಟಿಸಿ ಸುದ್ದಿಯಾಗಿದ್ದಾಳೆ. ಹಾಗಾದ್ರೆ ಈ ಘಟನೆ ನಡೆದದ್ದು ಎಲ್ಲಿ, ಏನಿದು ಪ್ರಿಯತಮಿಗಾಗಿ ಕಂಬ ಏರಿದ ಘಟನೆ ಎಂಬುದನ್ನ ನಾವಿಂದು ಹೇಳ್ತೇವೆ ನೋಡಿ. ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ಈ ವಿಚಿತ್ರ ಘಟನೆ ನಡೆದಿದೆ. 34 ವರ್ಷದ ಮಹಿಳೆಯೊಬ್ಬರು ಸಿನಿಮಾದಲ್ಲಿ ಕಂಡುಬರುವ ಡ್ರಾಮಾ ಆಡಿರುವುದನ್ನ ಅಲ್ಲಿದ್ದ ಜನರಿಗೂ ಅಚ್ಚರಿ ಮೂಡಿಸಿದೆ. ಆಕೆ ತನ್ನ ಪ್ರಿಯಕರನ ಸಹ ನಮ್ಮ ಜೊತೆ ಇರಬೇಕು, ಇದಕ್ಕೆ ಗಂಡ ಒಪ್ಪಿಕೊಳ್ಬೇಕು ಎಂದು ಹಠ ಹಿಡಿದು ಆತ್ಮಹತ್ಯೆ ಮಾಡಿಕೊಳ್ಳಲು ಟ್ರಾನ್ಸ್ಫಾರ್ಮರ್ ಕಂಬ ಏರಿದ ಘಟನೆ ನಡೆದಿದೆ. ಮದುವೆಯಾಗಿ 3 ಮಕ್ಕಳಿರುವ ಆಕೆ ಅದೇ ಊರಿನ ಯುವಕನೊಬ್ಬನನ್ನ ಪ್ರೀತಿಸಿದ್ಲು. ಪತಿ ರಾಮ್ ಗೋವಿಂದ್ಗೆ ತನ್ನ ಪತ್ನಿ ಅಕ್ರಮ ಸಂಬಂಧ ಹೊಂದಿದ್ದಾಳೆ ಎಂದು ತಿಳಿದಾಗ ಮನೆಯಲ್ಲಿ ಕೋಪಗೊಂಡು ಗಲಾಟೆಯನ್ನ ಕೂಡ ಮಾಡ್ತಾನೆ. ಆದ್ರೆ ಆಮೇಲೆ ಆಗಿದ್ದೇ ಬೇರೆ. ಗಂಡ ಗಲಾಟೆ ಮಾಡಿದ್ದರಿಂದ ಪತ್ನಿ ಸರಿ ಆಗ್ತಾಳೆ ಎಂದ್ಕೊಂಡ್ರೆ ಆಕೆಯ ಡ್ರಾಮಾ ಆರಂಭವಾಗಿದೆ ಅಲ್ಲಿಂದ. ನಾನು ಪ್ರಿಯಕರನ್ನ ಬಿಟ್ಟು ಇರೋದಿಲ್ಲ, ಆತನು ನಮ್ಮ ಜೊತೆ ಇದೇ ಮನೆಯಲ್ಲಿ ಇರಬೇಕು ಎಂದು ಹಠವನ್ನ ಕೂಡ ಹೇಳ್ತಾಳೆ. ಇದಕ್ಕೆ ಯಾವ ಪತಿ ತಾನೇ ಒಪ್ಪಿಕೊಳ್ತಾನೆ? ಇದರಿಂದ ಮತ್ತಷ್ಟು ಕೆರಳಿದಂತಹ ಗಂಡ ಬೈದು ಪತ್ನಿಯನ್ನ ಹೊರಗಟ್ಟಿದ್ದಾನೆ. ಆದ್ರೆ ಆಕೆ ಪಟ್ಟು ಬಿಡದೆ ಹಠ ಹಿಡಿದು ಪ್ರಿಯಕರ ನಮ್ಮ ಜೊತೆ ಇರದಿದ್ರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೆದರಿಸಿ ವಿದ್ಯುತ್ ಕಂಬ ಏರಿದಾಳೆ. ಇದರಿಂದ ಭಯಗೊಂಡಂತಹ ಸ್ಥಳೀಯರು ವಿದ್ಯುತ್ ಇಲಾಖೆಗೆ ಕರೆ ಮಾಡಿ ಕರೆಂಟ್ಗೆ ತೆಗೆಯುವಂತೆ ತೆಗೆಸಿದ್ದಾರೆ. ಪ್ರಿಯಕರನ ಮನೆಗೆ ಕರೆಸದಿದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬೆದರಿಕೆಯನ್ನ ಕೂಡ ಹಾಕ್ತಾಳೆ. ಈ ವೇಳೆ ನೆರೆದಿದ್ದ ಜನ ತಕ್ಷಣ ಪೊಲೀಸರು ಹಾಗೂ ಅಗ್ನಿಶಾಮಕ ದಳಕ್ಕೆ ಮಾಹಿತಿಯನ್ನ ಮುಟ್ಟಿಸ್ತಾರೆ. ಸ್ಥಳಕ್ಕಾಗಮಿಸಿದ ಸಿಬ್ಬಂದಿ ಆಕೆಯನ್ನ ಕೆಳಗಿಳಿಸುವ ಪ್ರಯತ್ನ ಕೂಡ ಮಾಡಿದ್ರು ಯಶಸ್ವಿಯಾಗಲಿಲ್ಲ. ಗಂಟೆಗಳ ಕಾಲ ಸಿಬ್ಬಂದಿ ಹರಸಾಹಸ ಪಟ್ಟು ಆಕೆಯ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ನೀಡಿದ ಬಳಿಕ ಆಕೆ ವಿದ್ಯುತ್ ಕಂಬದಿಂದ ಕೆಳಗಿಳಿದು ಬಂದಿದ್ದಾಳೆ ಎಂದು ತಿಳಿದು ಬಂದಿದೆ.
नीचे आओ, सबसे नीचे आओ, छोड़ दे।